ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಸಮಾಜಶಾಸ್ತ್ರದಲ್ಲಿ ಬ್ಲಾಕ್ ನಾಲ್ಕರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು, ಯಾವುದನ್ನು ಓದ್ಕೊಳ್ಬೇಕು ಎನ್ನುವಂಥದ್ದನ್ನು ತಿಳಿಸ್ಕೊಡ್ತೇನೆ. ಈಗಾಗಲೇ ಬ್ಲಾಕ್ ಒಂದು, ಎರಡು, ಮೂರನ್ನು ನಾವು ಮುಗಿಸಿದ್ದೇವೆ. ಅದರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ಓದ್ಕೊಳ್ಳಿ ಸ್ನೇಹಿತರೆ, ಇನ್ನು ಸ್ಕಿಪ್ ಮಾಡಬೇಡಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ಮಾತ್ರ ನಾನು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಬ್ಲಾಕ್ ನಾಲ್ಕರಲ್ಲಿ ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನಷ್ಟೇ ಓದಿದರೆ ಸಾಕು. ನಗರ ಬೆಳವಣಿಗೆಯ ಸಿದ್ಧಾಂತಗಳನ್ನು ಓದಲೇಬೇಕು. ಎರಡೆರಡು ಬಾರಿ ಹದಿನೈದು ಅಂಕಕ್ಕೆ ಕೊಟ್ಟಿದ್ದಾರೆ ನಗರ ಬೆಳವಣಿಗೆಯ ಸಿದ್ಧಾಂತಗಳು. ಅದಾದ ಮೇಲೆ ನಗರದ ಸಮಸ್ಯೆಗಳು ಹತ್ತು ಅಂಕಕ್ಕೆ, ನಗರ ಯೋಜನೆಯ ಉದ್ದೇಶ, ನಗರ ಯೋಜನೆ ಬೆಳವಣಿಗೆ ಇತಿಹಾಸ ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಈ ಇಷ್ಟು ಮೂರು ಪ್ರಶ್ನೆಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆ ಕೂಡ, ಆದ್ದರಿಂದ ಅದನ್ನು ಸ್ಕಿಪ್ ಮಾಡಬೇಡಿ. ಈಗ ಬ್ಲಾಕ್ ನಾಲ್ಕರನ್ನು ತೆಗೆಯುವ, ಪುಟ ಸಂಖ್ಯೆ ಮುನ್ನೂರ ನಲವತ್ತ ಮೂರು. ಬ್ಲಾಕ್ ನಾಲ್ಕು, ಘಟಕ ಹತ್ತೊಂಬತ್ತು, ನಗರ ಬೆಳವಣಿಗೆಯ ಸಿದ್ಧಾಂತಗಳು. ನಗರ ಬೆಳವಣಿಗೆಯ ಸಿದ್ಧಾಂತಗಳನ್ನು ತಿಳಿಸಿ ಎನ್ನುವಂಥದ್ದನ್ನು ನೀವು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದರೆ ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆ, ಹದಿನೈದು ಅಂಕಕ್ಕೆ ಕೊಟ್ಟಿರುವಂತಹ ಪ್ರಶ್ನೆ. ಅದರ ಪಾಯಿಂಟ್ಸನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ನಗರ ಬೆಳವಣಿಗೆಯ ಸಿದ್ಧಾಂತಗಳು ಕೇಂದ್ರ ವಲಯ ಸಿದ್ಧಾಂತ. ಆ ಪಾಯಿಂಟ್ಸ್ ಒಳಗಡೆ ಸಣ್ಣ ಸಣ್ಣ ಸಬ್ ಪಾಯಿಂಟ್ಗಳು ಕೂಡ ಇದೆ, ಅದನ್ನು ನಂತರ ತಿಳ್ಕೊಳ್ಳುವ. ಮೊದಲಿಗೆ ಕೇಂದ್ರ ವಲಯ ಸಿದ್ಧಾಂತ, ಸ್ಥಿತ್ಯಂತರ ವಲಯ, ಇದೆಲ್ಲ ಅದರ ಸಬ್ ಪಾಯಿಂಟ್ಸ್ಗಳು. ಇವಾಗ ಮೇನ್ ಪಾಯಿಂಟ್ಸ್ ಬಂದುಬಿಟ್ಟು ನಗರ ಬೆಳವಣಿಗೆಯ ಸಿದ್ಧಾಂತಗಳು, ಅದರಲ್ಲಿ ಕೇಂದ್ರ ವಲಯ ಸಿದ್ಧಾಂತ, ಎರಡು ವಿಭಾಗೀಯ ಸಿದ್ಧಾಂತ ಅಥವಾ ವಲಯ ಸಿದ್ಧಾಂತ, ಮೂರು ಬಹುರೂಪಿ ಕೇಂದ್ರೀಯ ಸಿದ್ಧಾಂತ, ನಾಲ್ಕು ನೈಸರ್ಗಿಕ ಕಾನೂನು ಸಿದ್ಧಾಂತ. ನೈಸರ್ಗಿಕ ಕಾನೂನು ಸಿದ್ಧಾಂತ. ಒಟ್ಟು ನಾಲ್ಕು ಸಿದ್ಧಾಂತಗಳನ್ನು ಕಾಣಬಹುದು. ಅವರ ಸಾರಾಂಶದಲ್ಲಿಯೂ ಕೂಡ ನೀವು ನೋಡಿದರೆ ಅಲ್ಲಿ ನಾಲ್ಕು ಸಿದ್ಧಾಂತಗಳ ಸ್ವಲ್ಪ ಸ್ವಲ್ಪ ವಿವರಣೆಯನ್ನು ಕೂಡ ಇದೆ. ನಾನು ಇಲ್ಲಿ ಅಂಡರ್ಲೈನನ್ನು ಮಾಡಿಟ್ಟಿದ್ದೇನೆ. ಅದರಲ್ಲಿ ಆ ನಾಲ್ಕು ಸಿದ್ಧಾಂತಗಳ ಮುಖ್ಯವಾದ ಅಂಶಗಳು, ಮುಖ್ಯ ವಿಷಯಗಳು ಅದರಲ್ಲಿ ಇದೆ ನೋಡಿ. ಮೊದಲನೇದಾಗಿ ಕೇಂದ್ರ ವಲಯ ಸಿದ್ಧಾಂತ. ಕೇಂದ್ರ ವಲಯ ಸಿದ್ಧಾಂತ ಯಾವಾಗ ಮಾಡಲಾಯಿತು ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಹುಟ್ಟಿಕೊಂಡಂತಹ ಬರ್ಗೆಸ್ ಅವರು ಅವರ ಕೇಂದ್ರೀಯ ವಲಯ ಸಿದ್ಧಾಂತವು ಮಾಡಿರುವಂಥದ್ದು. ಕೇಂದ್ರೀಯ ವಲಯ ಸಿದ್ಧಾಂತವನ್ನು ಬರ್ಗೆಸ್ ಅವರು ಸ್ಥಾಪಿಸಿರುವಂಥದ್ದು ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ. ಎರಡನೆಯ ಸಿದ್ಧಾಂತ ಸ್ಥಿತ್ಯಂತರ ವಲಯ. ಮೂಲಭೂತ ವಲಯಗಳು ಯಾವುದೆಂದರೆ ಕೇಂದ್ರೀಯ ವ್ಯಾಪಾರ ವಲಯ, ಸ್ಥಿತ್ಯಂತರ ವಲಯ, ಕೆಲಸಗಾರರ ನಿವಾಸದ ವಲಯ, ಮೇಲ್ವರ್ಗದ ಮೇಲ್ವರ್ಗದ ವಲಯ.
ಈ ರೀತಿಯ ವಲಯಗಳು ಬರುವಂಥದ್ದು. ಮೊದಲನೆಯದಾಗಿ ಕೇಂದ್ರ ವಲಯ ಸಿದ್ಧಾಂತ ಇಲ್ಲೇ ಕೊಟ್ಟಿದ್ದಾರೆ ನೋಡಿ. ಇಲ್ಲೇ ನಾವು ಸ್ವಲ್ಪ ಆ ಒಂದು ಲೈನನ್ನು ನೋಡ್ಕೊಳ್ಳಿ, ಅದನ್ನು ಆರಂಭದಲ್ಲಿ ಬರೆದು ನಂತರ ವಿವರಣೆಯನ್ನು ಹಾಕ್ತಾ ಹೋಗಿ. ಕೇಂದ್ರ ವಲಯ ಸಿದ್ಧಾಂತವನ್ನು ಬರ್ಗೆಸ್ ಅವರು ಸ್ಥಾಪಿಸಿರುವಂಥದ್ದು. ಅಂದರೆ ಬರ್ಗೆಸ್ ಅವರ ಸಿದ್ಧಾಂತವನ್ನು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಪ್ರಚಾರಪಡಿಸ್ತಾರೆ. ಅವರ ಮುಖಾಂತರ ಈ ಒಂದು ವಲಯ ಸಿದ್ಧಾಂತ, ಕೇಂದ್ರ ವಲಯ ಸಿದ್ಧಾಂತವನ್ನು ಸ್ಥಾಪಿಸಿದ್ದಾರೆ. ಅದರಲ್ಲಿ ಕೇಂದ್ರ ವ್ಯಾಪಾರ ವಲಯ, ವ್ಯಾಪಾರ ಅಂದರೆ ಕಾಫಿ ಮಳಿಗೆಗಳು, ಸಿನಿಮಾ ಮಂದಿರಗಳು, ನಾಟಕ ಮಂದಿರಗಳನ್ನೆಲ್ಲ ಮಾಡಿರುವಂಥದ್ದು ಕೇಂದ್ರ ವ್ಯಾಪಾರ ವಲಯ. ಕೇಂದ್ರ ವಲಯ ಸಿದ್ಧಾಂತದ ಇದು ಒಳಗಿರುವಂತಹ ಪಾಯಿಂಟ್ಸ್ಗಳು. ಕೇಂದ್ರ ವ್ಯಾಪಾರ ವಲಯ, ಕೇಂದ್ರ ವ್ಯಾಪಾರ ವಲಯ, ಸ್ಥಿತ್ಯಂತರ ವಲಯ. ಸ್ಥಿತ್ಯಂತರ ವಲಯದಲ್ಲಿ ತೈ ತಯಾರಿಕಾ ಕೇಂದ್ರವಾಗಿರುವಂಥದ್ದು, ತಾತ್ಕಾಲಿಕವಾಗಿ ಅಲ್ಲಿ ವಾಸ ಮಾಡ್ತಾರೆ, ನಂತರ ಕೆಲಸ ಎಲ್ಲ ಮುಗ್ದ ನಂತರ ಹೋಗುವಂಥದ್ದು ಸ್ಥಿತ್ಯಂತರ ವಲಯ. ಮೂರನೆಯ ವಲಯ ಕಾರ್ಯನಿರತ ವಾಸದ ವಲಯ. ಇಲ್ಲಿ ನೀಲಿ ಉಡುಗೆ ಕಾರ್ಯನಿರತರಾಗಿರ್ತಾರೆ, ಉನ್ನತ ಶಿಕ್ಷಣಕ್ಕಾಗಿ, ಉನ್ನತ ಅವಕಾಶಗಳಿಗಾಗಿ ಹೊರಗೆ ಹೋಗ್ತಾರೆ. ನಾಲ್ಕನೆಯ ವಲಯ ಮೇಲ್ವರ್ಗದ ಪ್ರದೇಶ. ಇಲ್ಲಿ ಬಿಳಿಯ ಉಡುಗೆಯನ್ನು ಮಾಡುವಂತಹ ಮಾರಾಟಗಾರರು, ಅಧ್ಯಾಪಕರು, ಪೊಲೀಸರು ಮತ್ತು ಬಿಳಿ ಉಡುಪು ಬಿಳಿ ಉಡುಗೆ ಉದ್ಯೋಗವನ್ನು ಹೊಂದಿರುವಂಥವರು. ಐದನೆಯ ವಲಯ ದಾರಿ ಹೋಕರ ವಲಯ. ದಾರಿ ಹೋಕರ ವಲಯ ನಗರ ಸಾರಿಗೆ, ಮೋಟಾರು ಕಾರು, ದಾರಿ ಹೋಕರ ರೈಲುಗಳಿಂದ ಸ್ಥಾಪಿತಗೊಂಡಿರುವಂಥದ್ದು. ಇದು ಇಷ್ಟು ಕೇಂದ್ರ ವಲಯ ಸಿದ್ಧಾಂತದ ಪಾಯಿಂಟ್ಸ್ಗಳು. ಇನ್ನು ಎರಡನೆಯದು ವಿಭಾಗೀಯ ವಲಯ ಸಿದ್ಧಾಂತ. ವಿಭಾಗೀಯ ಸಿದ್ಧಾಂತ ಅಥವಾ ವಲಯ ಸಿದ್ಧಾಂತ. ಇದನ್ನು ಸಾವಿರದ ಒಂಬೈನೂರ ಇಪ್ಪತ್ತ ಆರರಲ್ಲಿ ಹ್ಯೂಮರ್ ಹಾಯಟ್ ಅವರು ವಿಭಾಗೀಯ ಸಿದ್ಧಾಂತವನ್ನು ಸ್ಥಾಪಿಸ್ತಾರೆ. ಪರಿಸರಾತ್ಮಕ ಬದಲಾವಣೆಯ ವಿಚಾರವನ್ನು ತರುವಂಥದ್ದು. ಹ್ಯೂಮರ್ ಹಾಯಟ್ ಅವರು ಎರಡು ರೀತಿಯ ಪಾಯಿಂಟ್ಸನ್ನು ಹೇಳ್ತಾರೆ. ಒಂದು, ಭೂಮೌಲ್ಯಗಳಿಂದ ನಿರ್ಧಾರಿತವಾದ ಭೌಗೋಳಿಕ ಪ್ರದೇಶ. ಮತ್ತೊಂದು, ಪ್ರತಿಯೊಂದು ನಗರದ ನೈಸರ್ಗಿಕ ಉಪಯೋಗಗಳು ಭೂಮಿಯ ಮೌಲ್ಯದ ಮೇಲೆ ನಿರ್ಧಾರಿತವಾಗುತ್ತದೆ ಎನ್ನುವಂಥ ಎರಡು ಪಾಯಿಂಟ್ಸನ್ನು ಹ್ಯೂಮರ್ ಹ್ಯಾಯಟ್ ಅವರು ಹೇಳ್ತಾರೆ. ದಾನ ನಂತರ ಬಹುರೂಪಿ ಕೇಂದ್ರೀಯ ಸಿದ್ಧಾಂತವನ್ನು ಚಾನ್ಸಿ ಹ್ಯಾರಿಸ್ ಮತ್ತು ಎಡ್ವರ್ಡ್ ಉಲ್ಮನ್ ಅವರು ಸಾವಿರದ ಒಂಬೈನೂರ ನಲವತ್ತ ಐದರಲ್ಲಿ ಸ್ಥಾಪಿಸಿದ್ದಾರೆ. ಏಕಕೇಂದ್ರೀಯ ದೃಷ್ಟಿಕೋನದ ಪ್ರಕಾರ ನಗರವು ಕೇಂದ್ರೀಯ ತಿರುಳಿನ ಸುತ್ತ ಬೆಳೆಯುತ್ತದೆ ಎಂಬುದನ್ನು ತಿರಸ್ಕರಿಸಿದರು. ಹ್ಯಾರಿಸ್ ಮತ್ತು ಉಲ್ಮನ್ ನಾಲ್ಕು ಪ್ರಮುಖ ಅಂಶಗಳ ಸಿದ್ಧಾಂತಕ್ಕೆ ನೀಡಿದ್ದಾರೆ. ಅದರಲ್ಲಿ ಕೆಲವೊಂದಿದೆ, ಅದನ್ನು ಓದ್ಕೊಂಡು ಹೋಗ್ಬೋದು ನೀವು. ಒಮ್ಮೆ ಜಸ್ಟ್ ಓದ್ಕೊಂಡು ಹೋಗಿ ವಿವರಣೆಯನ್ನು ತಿಳ್ಕೊಳ್ಳಿ. ನೈಸರ್ಗಿಕ ಕಾನೂನು ಸಿದ್ಧಾಂತ. ನೈಸರ್ಗಿಕ ಕಾನೂನು ಸಿದ್ಧಾಂತವನ್ನು ಹಾರ್ವೆ ವಾರನ್ ಜೋರ್ಬಾರವರು ಪ್ರತಿಪಾದಿಸಿದ್ದಾರೆ. ಜೋರ್ಬಾ ಅವರ ಪ್ರಕಾರ ನಗರವು ಮಾನವನು ಕೃತಕವಾಗಿ ಸೃಷ್ಟಿಸುವುದಲ್ಲ, ಸೃಷ್ಟಿ ಮಾಡಿದುದಲ್ಲ, ಆದರೆ ಇದು ನೈಸರ್ಗಿಕ ಇತಿಹಾಸವನ್ನು ಹೊಂದಿರುವ ವಿಷಯವಾಗಿದೆ ಎನ್ನುವಂಥದ್ದನ್ನು ಹೇಳುವ ಹೇಳ್ತಾರೆ ನೈಸರ್ಗಿಕ ಕಾನೂನು ಸಿದ್ಧಾಂತದಲ್ಲಿ. ಒಟ್ಟು ಮುಖ್ಯವಾಗಿ ನಾಲ್ಕು ಸಿದ್ಧಾಂತಗಳನ್ನು ನಾವು ಓದ್ಕೊಳ್ಬೇಕು. ನಗರ ಬೆಳವಣಿಗೆಯ ಸಿದ್ಧಾಂತಗಳು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಇನ್ನು ಇದಾದ ನಂತರ ನಾವು ನೋಡಬೇಕಾದಂತಹ ಒಂದು ಪ್ರಶ್ನೆ ಅಂದರೆ ನಗರ ಸಮಸ್ಯೆಗಳು. ಐದು ಅಂಕಕ್ಕೆ ಅಥವಾ ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ ನಗರದ ಸಮಸ್ಯೆಗಳು. ನಗರದ ಸಮಸ್ಯೆಗಳೇನು? ಮಾದಕ ವ್ಯಸನವನ್ನು ಮಾಡುವಂಥದ್ದು, ವಾಣಿಜ್ಯೀಕೃತ ಮನರಂಜನೆಯನ್ನು ಮಾಡುವಂಥದ್ದು, ಸೈಬರ್ ಅಪರಾಧಗಳನ್ನು ಮಾಡುವಂಥದ್ದು, ವೃತ್ತಿಯ ಸೈಬರ್ ಅಪರಾಧಗಳನ್ನು ಮಾಡುವಂಥದ್ದು, ಅದೆಲ್ಲ ಕೂಡ ಆ ಒಂದು ಸಮಸ್ಯೆಗೆ ಬರುವಂಥದ್ದು. ಅಂದರೆ ಇಲ್ಲಿ ಏನೆಲ್ಲ ಮಾಡ್ತಾ ಇದ್ದಾರೆ ಎನ್ನುವಂಥದ್ದು ನಾವು ಬರಿಬೇಕಾಗ್ತದೆ. ಎಲ್ಲಿ? ನಗರ ಸಮಾಜದಲ್ಲಿ. ನಗರದ ಸಮಸ್ಯೆ ಏನು ಅಂದರೆ ಮದ್ಯಪಾನ ಮಾಡುವಂಥದ್ದು, ಮದ್ಯಪಾನ, ಧೂಮಪಾನ ಮಾಡುವಂಥದ್ದು, ಅಪರಾಧವನ್ನು ಮಾಡುವುದು, ಲೈಂಗಿಕ ಅಪರಾಧಗಳನ್ನು ಮಾಡುವುದು, ಹಿಂಸೆಗಳನ್ನು ಕೊಡುವಂಥದ್ದು, ಮತ್ತು ಅಪರಾಧಗಳನ್ನು ಮಾಡುವುದು, ಸೈಬರ್ ಅಪರಾಧಗಳನ್ನೆಲ್ಲ ಮಾಡುವಂಥದ್ದು, ಇದೆಲ್ಲ ಕೊಲೆ, ಅತ್ಯಾಚಾರ, ಈ ರೀತಿ ಮಾಡುವಂಥದ್ದನ್ನು ನಗರದ ಸಮಸ್ಯೆಗಳಾಗಿ ನಾವು ಇಲ್ಲಿ ತಿಳಿಸಬೇಕಾಗ್ತದೆ. ಐದು ಅಂಕಕ್ಕೆ ಅಥವಾ ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇನ್ನು ಮುಂದಿನ ಪ್ರಶ್ನೆ ನಾವು ನೋಡಿದರೆ ನಗರ ಆರೋಗ್ಯದ ಗಂಡಾಂತರಗಳು. ನಗರ ಆರೋಗ್ಯದ ಗಂಡಾಂತರಗಳೇನು ಅಂದರೆ ಪರಿಸರ ಮಾಲಿನ್ಯ, ಅನಾರೋಗ್ಯಕರ ಆಹಾರ, ಶಾರೀರಿಕ ನಿಷ್ಕ್ರಿಯತೆ, ರೋಗಗಳು ಮತ್ತು ಕೆಟ್ಟ ಚಾಳಿಗಳು, ವಯೋಮಾನದಲ್ಲಿನ ಹೆಚ್ಚಳ, ಅಸಮರ್ಪಕ ಆರೋಗ್ಯ ಸಂರಕ್ಷಣಾ ಸೇವಾ ವ್ಯವಸ್ಥೆ, ಸಾಂಕ್ರಾಮಿಕ ರೋಗಗಳು. ಇವುಗಳು ನಗರ ಆರೋಗ್ಯದ ಗಂಡಾಂತರಗಳು. ನಗರಗಳಲ್ಲಿ ಉಂಟಾಗುವಂತಹ ಗಂಡಾಂತರಗಳ ಬಗ್ಗೆ ಅಲ್ಲಿ ಪಾಯಿಂಟ್ಸ್ಗಳನ್ನು ಹೇಳುವಂಥದ್ದು. ಇನ್ನು ಬರುವಂತಹ ಪ್ರಶ್ನೆ ಅಂದರೆ, ಹಾಗೆಯೇ ನಿಮಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಒಮ್ಮೆ ನಾನು ತೋರಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ನಾವು ಪ್ರಶ್ನೆ ಪತ್ರಿಕೆಯನ್ನು ನೋಡುವ. ಈಗ ಮೊದಲು ಘಟಕ ನಾಲ್ಕರನ್ನು, ಘಟಕ ಅಲ್ಲ, ಬ್ಲಾಕ್ ನಾಲ್ಕರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ಮುಗಿಸಿಬಿಡುವ. ನಗರ ಯೋಜನೆ ಮತ್ತು ಬೆಳವಣಿಗೆ. ನಗರ ಯೋಜನೆ ಮತ್ತು ಬೆಳವಣಿಗೆಯನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಇಲ್ಲಿ ನೋಡಿ, ಅವರು ಸರಿಯಾದ ಪಾಯಿಂಟ್ಸ್ ಪಾಯಿಂಟ್ಸ್ ಆಗಿ ಕೊಡಲಿಲ್ಲ, ನಾವು ಅದನ್ನು ಪಾಯಿಂಟ್ಸನ್ನಾಗಿ ಮಾಡಿಕೊಳ್ಬೇಕು. ಏನು ನಗರ ಯೋಜನೆ ಇತಿಹಾಸ ಅಂದರೆ, ಪ್ರಾಚೀನ ಕಾಲದಲ್ಲಿ ಪೂರ್ವಜರು ನಗರ ಯೋಜನೆಯ ಪ್ರಾಮುಖ್ಯತೆಯನ್ನು ಮನಗಂಡಿದ್ರು. ಪ್ರಾಚೀನ ನಗರಗಳ ಹಿಂದೂ ಸಿಂಧೂ ಕಣಿವೆ ನಾಗರಿಕ ನಾಗರಿಕತೆಯಲ್ಲಿ ನಗರಗಳು ತುಂಬ ಯೋಜಿತಗೊಂಡಿದ್ದವು. ಪುರಾತತ್ವ ಶಾಸ್ತ್ರಜ್ಞರು ಮೆಹೆಂಜಾದಾರು, ಹರಪ್ಪ, ಲೋಥಾಲ್ಗಳಲ್ಲಿ ಮುಖ್ಯ ಬೀದಿಗಳು ಮತ್ತು ಪಕ್ಕದ ಬೀದಿಗಳನ್ನು ಹೊಂದಿದ್ದವರೆಂದು ಕಂಡುಹಿಡಿದಿದ್ದಾರೆ. ಸಮರ್ಪಕವಾದ ಒಳಚರಂಡಿ ವ್ಯವಸ್ಥೆ, ನಳ್ಳಿ ನೀರಿನ ಸವಲತ್ತುಗಳನ್ನು ಕೂಡ ಹೊಂದಿದ್ರು. ಮನೆ, ಅರಮನೆಗಳು, ಬೃಹತ್ ಶ್ರೀಮಂತರ ಬಂಗಲೆಗಳನ್ನು ಹೊಂದಿರುವ ಉತ್ತಮ ಯೋಜಿತ ನಗರಗಳನ್ನು ಪ್ರಾಚೀನ ನಾಗರಿಕತೆಗಳಾದ ಈಜಿಪ್ಟ್, ಬ್ಯಾಬಿಲೋನಿಯಾ, ಅಸ್ಸೇರಿಯನ್ ನಾಗರಿಕತೆಗಳಲ್ಲಿ ಕಂಡುಬರ್ತದೆ. ಇತಿಹಾಸದ ಬೆಳವಣಿಗೆಯ ಕಾರಣಗಳು ನೋಡಿದರೆ, ಕ್ರಾಂತಿಯಿಂದ, ಕೈಗಾರಿಕಾ ಕ್ರಾಂತಿಯಿಂದಾಗಿ ಆಧುನಿಕ ನಗರ ಯೋಜನೆ ಪ್ರಾರಂಭಗೊಂಡಿದ್ದು ಹಾಪ್ಮ್ಯಾನ್ ಅವರ ಪ್ರಕಾರ. ಶತಮಾನದ ನಂತರ ಯೋಜನೆಗೆ ಪಾಶ್ಚಿಮಾತ್ಯ ಆರೋಗ್ಯ ನಗರಗಳು ಅಮೇರಿಕಾ, ಆಸ್ಟ್ರೇಲಿಯಾ, ಜಪಾನ್ಗಳಿಗೆ ವಿನ್ಯಾಸಗಾರರು, ರಾಜಕಾರಣಿಗಳು ಮತ್ತು ಕೈಗಾರಿಕೋದ್ಯಮಗಳು ಪ್ರಮುಖ ಕೊಡುಗೆಯನ್ನು ನೀಡಿದರು. ಸಾವಿರದ ಒಂಬೈನೂರ ನಲವತ್ತರ ದಶಕದಲ್ಲಿ ಎರಡನೆಯ ಮಹಾಯುದ್ಧದ ವೇಳೆಗೆ ಯುರೋಪಿನ ನಗರಗಳು ನಾಶಗೊಂಡವು. ಸಾವಿರದ ಒಂಬೈನೂರ ಅರವತ್ತು ಮತ್ತು ಅರವತ್ತರ ದಶಕದ ನಂತರ ನಗರ ಯೋಜಿತರು ಆಧುನಿಕರವಾದದ ಪ್ರಾಮುಖ್ಯತೆಯನ್ನು ಮನಗಂಡು ನಗರಗಳನ್ನು ಕೇವಲ ಸುಂದರಗೊಳಿಸದೆ ಅವೈಯಕ್ತಿಕ ಮತ್ತು ಯಾಂತ್ರಿಕತೆಯಿಂದ ರಚಿಸಿದರು. ಇದೆಲ್ಲವೂ ಕೂಡ ನಗರ ಯೋಜನೆಯ ಬೆಳವಣಿಗೆಗೆ ಕಾರಣವಾಗುವ ಅಂಶಗಳು. ನಗರ ಯೋಜನೆಯ ಗುರಿ ಉದ್ದೇಶಗಳೇನು? ಒಂದು ನಗರ ಯೋಜನೆ ಆಗ್ತಾ ಇದೆ ಅಂತ ಆದರೆ ಅದರ ಗುರಿ ಮತ್ತು ಉದ್ದೇಶಗಳೇನು ಎನ್ನುವಂಥದ್ದನ್ನು ಕೇಳುವಂಥದ್ದು ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ನಗರ ನೀತಿಯನ್ನು ಅನ್ವಯ ಮಾಡುವುದು, ನಗರ ನೀತಿಯನ್ನು ಅನ್ವಯ ಮಾಡುವುದು, ಮೂಲ ಸೌಕರ್ಯಗಳಿಗೆ ಅವಕಾಶವನ್ನು ಕೊಡುವುದು, ಸರಿಯಾದ ಕಾನೂನನ್ನು ಜಾರಿಗೊಳಿಸುವುದು, ನಗರ ಮಾಲಿನ್ಯದ ಮೇಲೆ ನಿಯಂತ್ರಣವನ್ನು ಮಾಡುವುದು, ನಗರ ಸಾರಿಗೆ ಮತ್ತು ರಸ್ತೆ ವ್ಯವಸ್ಥೆಯನ್ನು ಮಾಡುವುದು, ಇವೆಲ್ಲವೂ ಕೂಡ ನಗರ ಯೋಜನೆಯ ಗುರಿ ಉದ್ದೇಶಗಳಾಗಿರುವಂಥದ್ದು. ನೋಡಿ, ಇವಿಷ್ಟು ಬ್ಲಾಕ್ ನಾಲ್ಕರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆ. ಇನ್ನು ಉಳಿದಿರುವಂಥದ್ದು ಯಾವುದು ಮುಖ್ಯ ಇಲ್ಲ ಮತ್ತು ಅದರಲ್ಲಿ ಇವಿಷ್ಟು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, ಅದನ್ನು ಸ್ಕಿಪ್ ಮಾಡಬೇಡಿ. ಬ್ಲಾಕ್ ನಾಲ್ಕರಲ್ಲಿ ನಗರ ಬೆಳವಣಿಗೆಯ ಸಿದ್ಧಾಂತಗಳು, ನಗರದ ಸಮಸ್ಯೆಗಳು, ನಗರ ಯೋಜನೆ ಮತ್ತು ಬೆಳವಣಿಗೆಯ ಇತಿಹಾಸಗಳು, ನಗರ ಯೋಜನೆಯ ಉದ್ದೇಶಗಳು, ಇವೆಲ್ಲವೂ ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಎಲ್ಲವನ್ನು ಕೂಡ ಓದ್ಕೊಳ್ಳಿ, ಪಾಯಿಂಟ್ಸನ್ನು ಮಾಡ್ಕೊಳ್ಳಿ, ಟೆನ್ಷನ್ ಮಾಡಬೇಡಿ, ಚಿಂತೆ ಮಾಡದೆ ಆರಾಮದಲ್ಲಿ ಓದ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಬರುವಂತಹ ಪ್ರಶ್ನೆ ಪತ್ರಿಕೆಗಳು ಯಾವ ರೀತಿ ಇರುತ್ತದೆ ಎನ್ನುವಂಥದ್ದನ್ನು ತೋರಿಸ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.